ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಕನ್ನಡದ big reality show Bigg Boss season ಹನ್ನೊಂದು ಹನ್ನೆರಡನೇ ವಾರಕ್ಕೆ ಕಾಲಿಡಲು ಸಜ್ಜಾಗಿದೆ. ಇದೇ ಹೊತ್ತಲ್ಲಿ bigboss ಮನೆಯಿಂದ ಆಚೆ ಹೋಗಲು ಒಟ್ಟು ಎಂಟು ಮಂದಿ ನಾಮಿನೇಟ್ ಆಗಿದ್ದಾರೆ. ಹೌದು, ಪ್ರತಿ ವಾರದಂತೆ ಈ ಬಾರಿಯೂ ಸಹ bigboss ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. bigboss Kannada ಹನ್ನೊಂದು ಕಾರ್ಯಕ್ರಮದಲ್ಲಿ ಈ ವಾರ ಪದೇ ಪದೇ rajath ಹಾಗೂ dhanaraj ಮಧ್ಯೆ ಮಾತಿನ ಚಕಮಕಿ ನಡೀತಾ ಇತ್ತು. rajath ಹಾಗೂ dhanaraj ಮಧ್ಯೆ ಮಾರಾಮಾರಿ ಸಹ ಆಗಿತ್ತು. ಮೊದಲು rajath ಕೆನ್ನೆಗೆ dhanaraj ತಟ್ಟಿದರು. ಕಳಪೆ ಕೊಡುವಾಗ dhanaraj ಮೇಲೆ ಹಲ್ಲೆಗೆ rajath ಯತ್ನಿಸಿದರು. ರಜತ್ನ dhanaraj ಕೆಣಕಿದ್ರು ಅಥವಾ ಧನರಾಜ್ಗೆ rajath ಬೇಸರ ಮೂಡಿಸಿದ್ರು ಅನ್ನೋದು ಈ ಟಾಪಿಕ್ ಇಂದಿನ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಚರ್ಚೆ ಆಗೋದು ಪಕ್ಕಾ ವೀಕ್ಷಕರೇ. ಉಗ್ರಂ manju ಹಾಗೂ gowthami ದೂರವಾಗಿದ್ದಾರೆ. ಸುರೇಶ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. trivikram ಮತ್ತು ಚೈತ್ರ ಜೈಲಿಗೆ ಹೋಗಿರೋದು ಮಾತ್ರವೇ ಅಲ್ಲದೆ ಜೈಲಿನಿಂದ ತಪ್ಪಿಸಿಕೊಂಡು ನಿಯಮನ ಮುರಿದಿದ್ದಾರೆ. ಒಟ್ಟಾರೆ ಈ ವಾರ ಸಾಕಷ್ಟು ಘಟನೆಗಳು ನಡೆದಿವೆ. ಸುದೀಪ್ಗೆ ತಿದ್ದಲು ಸಾಕಷ್ಟು ವಿಷಯಗಳು ಸಹ ಈ ವಾರದಲ್ಲಿವೆ. ಇದೀಗ ಬಿಡುಗಡೆ ಆಗಿರುವ ಪ್ರೋಮೋದಲ್ಲಿ ಸುದೀಪ್ ಗುರಿ ಕಳೆದುಕೊಂಡವರಿಗೆ, ಹಾದಿ ತಪ್ಪಿದವರಿಗೆ ಹಾದಿ ತೋರಿಸುವ ಕಾರ್ಯ ಮಾಡೋಣ ಅಂತ ಸುದೀಪ್ ಅವರು ಹೇಳಿದ್ದಾರೆ. ಆದರೆ ಈ ಬಾರಿಯ ನಾಮಿನೇಷನ್ ಪ್ರಕ್ರಿಯೆಯು ಬಹಳ ವಿಭಿನ್ನವಾಗಿ ನಡೆದಿತ್ತು. ಇನ್ನು ಈ ವಾರ bigboss ಮನೆಯಿಂದ ಆಚೆ ಹೋಗಲು ಒಟ್ಟು ಎಂಟು ಮಂದಿ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ bhavya gowda, shishir, trivikram, rajath, ಧನರಾಜಾಚಾರ್ಯ, hanumanthu ಹಾಗೂ ಚೈತ್ರ ಕುಂದಾಪುರ ನಾಮಿನೇಟ್ ಆಗಿದ್ದಾರೆ. ಜೊತೆಗೆ ಕ್ಯಾಪ್ಟನ್ gowthami ಜಾಧವ್ ನೇರವಾಗಿ mokshitha paid ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇನ್ನು ಈ ಎಂಟು ಮಂದಿ ಪೈಕಿ ಈ ವಾರ bigboss ಮನೆಯಿಂದ ಯಾವ ಸ್ಪರ್ಧಿ ಆಚೆ ಹೋಗಲಿದ್ದಾರೆ ಅಂತ ಕಾದು ನೋಡಬೇಕಾಗಿದೆ. ನಿಮ್ಗೇನನ್ಸುತ್ತೆ, ಯಾರು bigboss ಮನೆಯಲ್ಲಿ ಇವತ್ತು ಔಟ್ ಆಗ್ತಾರೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.